ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ವೀರಕಪುತ್ರ ಶ್ರೀನಿವಾಸ್ ಅವರ ನೇತೃತ್ವದ ಮೈಸೂರು ನಗರ ಘಟಕದ ವತಿಯಿಂದ ಇವತ್ತು ನಮ್ಮ ಮನೆ ದೇವರು ಯಜಮಾನರು Vishnuvardhan ಅವರ 74ನೇ ಹುಟ್ಟುಹಬ್ಬವನ್ನು ಇಡೀ ರಾಜ್ಯಾದ್ಯಂತ ಸೆಪ್ಟೆಂಬರ್ 18 ಆಚರಿಸಿದ್ರು. ವಿಶೇಷ ಏನಪ್ಪ ಅಂದರೆ ಇವತ್ತು ಅನ್ನದಾನ ಕಾರ್ಯಕ್ರಮ. ಇವತ್ತು ಅಂತಲ್ಲ, 18ನೇ ತಾರೀಕು ಕಳೆದ ಮೇಲೆ ಯಜಮಾನರು ಹುಟ್ಟುಹಬ್ಬ 18ನೇ ಕಳೆದ ಮೇಲೆ ಪ್ರತಿದಿನ ಎಲ್ಲ ಕಡೆ ಆಚರಿಸ್ತಾ ಇರ್ತಾರೆ. ಯಾಕೆಂದರೆ ಒಂದಲ್ಲ, ಇವತ್ತು ನೀವು ನೋಡಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲೂ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಅವರ ಅನುಕೂಲಕ್ಕೆ ತಕ್ಕಂತೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರ್ತಾರೆ. ನಮಗೆ ಒಂದು ವಿಷಾದ ಮತ್ತು ಖುಷಿ ಎರಡನ್ನೂ ನಾವು ಇಲ್ಲಿ ಹಂಚ್ಕೋಬೇಕು. ಮೊದಲನೇದಾಗಿ ನಮಗೆ ಅಭಿಮಾನ್ ಸ್ಟುಡಿಯೋ ಅಲ್ಲಿದೆ ನಮ್ಮನೆ, ಇಲ್ಲಿದೆ ಸುಮ್ಮನೆ. ಅದು ನಮ್ಮ ಮೂಲ ಭೂಮಿ, ಪುಣ್ಯಭೂಮಿ. ನಮಗೆ ಇಲ್ಲಿ ಕೊಟ್ಟಿದ್ದಾರೆ, ತಾತ್ಕಾಲಿಕವಾಗಿ ಒಂದು ಕೊಟ್ಟಿದ್ದಾರೆ. ಇದನ್ನು ಅನುಭವಿಸ್ಬೇಕು, ಸುಖ ಅನುಭವಿಸ್ಬೇಕು. ಅಲ್ಲಿ ನೂರಾರು ಅಡೆತಡೆಗಳಿದೆ. ಬಹುಶಃ ಇತಿಹಾಸದಲ್ಲಿ ಒಬ್ಬ ನಟನಿಗೆ ಅವರು ಮರಣ ನಂತರನೂ 15 ವರ್ಷ ಆದರೂ ಕಿರುಕುಳ ಕೊಡ್ತಾರೆ ಅಂದರೆ, 15 ವರ್ಷದ ನಂತರವೂ ಒಬ್ಬ ಆತ ಬದುಕಿದ್ದಾಗ ನಟನಾಗಿ ಚಿತ್ರಗಳಲ್ಲಿ ಅಭಿನಯಿಸಿದ್ವಾಗಲೂ ಅವರ ಕೌಟುಂಬಿಕ ಜೀವನದಲ್ಲೂ ಅವ್ರಿಗೆ ಕಲ್ಲು ಹೊಡೆಯೋದು, ಅವರ ತಾಯಿ ನಿಧನ ಆದಾಗ ಕಲ್ಲು ಹೊಡೆಯೋದು, ಅವರ ಮದುವೆಗೆ ಕಲ್ಲು ಹೊಡೆಯೋದು, ಇದೆಲ್ಲ ಮಾಡ್ಕೊ ಬಂದಂಥ ಕಿಡಿಗೇಡಿಗಳು ಕಡೆ ಪಕ್ಷ ಅವರು ಮದುವೆ ಅವರ ನಿಧನ ನಂತರವೂ ಅವರು ಹೆಸರು ಹೇಳಿದ್ರೆ ಯಾಕೆ ಹೆದರ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅವರು ನಿಜವಾಗ್ಲೂ ವಿಷ್ಣುವರ್ಧನ ಅನ್ನೋದೇ ಒಂದು ಹೆಸರು ಇದೆಯಲ್ಲ, ಅದು ಸುಂದರ, ಅತಿ ಸುಂದರ. ವಿಷ್ಣುವರ್ಧನ ಹೆಸರೇ ಸುಂದರ, ಅತಿ ಸುಂದರ. ರಾಮಾಚಾರಿ, ಒಬ್ಬ ರಾಮಾಚಾರಿ ಅವತ್ತು ಹುಟ್ಟೇ ಇದ್ದಿದ್ರೆ ಇವತ್ತು ಇದೆಲ್ಲ ಆಯ್ತಿಲ್ಲ. ಒಂದು
ಮೈಸೂರಿನ ಹೃದಯ ಭಾಗದಲ್ಲಿ ನಿಮ್ಮ ಕನಸಿನ ಪ್ರಾಪರ್ಟೀಸ್ ಪಡೆಯಿರಿ. ಕೌಶಲ್ಯದಿಂದ ಕಟ್ಟಡ ನಿರ್ಮಿಸುವುದಕ್ಕೆ ಅಭಿಷ್ಟ, ಆಸಕ್ತಿ ಮತ್ತು ಪರಿಪೂರ್ಣ ಜ್ಞಾನ ಅವಶ್ಯಕ. ನಮ್ಮ ಸೇವೆಗಳಲ್ಲಿ ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನಿರ್ಮಾಣ, ನಿರ್ಮಿತ ಆಸ್ತಿಗಳನ್ನು ಮಾರಾಟ ಮಾಡುವುದು, ವಿನ್ಯಾಸದ ಕೆಲಸಗಳು ಮತ್ತು ಯೋಜನೆ, ವಾಸ್ತುಶಿಲ್ಪ ಸೇವೆಗಳು, 3D ವಾಕ್ಥ್ರೂ. ಬುಕ್ ಮಾಡಲು ಸಂಪರ್ಕಿಸಿ: ನಂಬರ್ 138, ಮೊದಲ ಮಹಡಿ, ಮೊದಲ ಮುಖ್ಯ ರಸ್ತೆ, A&F block, Ramakrishna Nagar, Mysuru.